ಹಲೋ ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ರೆಸಿಪಿಯಲ್ಲಿ ಒಂದು ಸಾಂಪ್ರದಾಯಿಕವಾದ ಸಿಹಿಯನ್ನು ತೊಗೊಂಡು ಬಂದೆ ನಾನು. ಹೌದು, ಏನಪ್ಪ ಅಂದ್ರೆ Antin Unde ಅಥವಾ dry fruits laddu. ಹೌದು ಸ್ನೇಹಿತರೆ, ತುಂಬಾ ಹೆಲ್ದಿಯಾದ, ಆರೋಗ್ಯಕ್ಕೆ ತುಂಬ ಅಂದರೆ ತುಂಬ ಲಾಭದಾಯಕವಾದ ಒಂದು laddu ಅಂತಲೇ ಹೇಳ್ಬಹುದು. ಬರ್ರಿ, ಹಾಕಿದ್ರೆ ಈ ಲಡ್ಡುನ ಯಾವ ರೀತಿ ಮಾಡೋದು ಮತ್ತು ಏನೆಲ್ಲ ಸಾಮಗ್ರಿಗಳು ಬೇಕು ನೋಡೋಣಂತ ಸ್ನೇಹಿತರೆ.
ಮುನ್ನೂರು ಗ್ರಾಮ್ ಒಣ ಕೊಬ್ಬರಿ ತುರಿ ಐತಿ, ಎರಡುನೂರು ಗ್ರಾಮ್ ಉತ್ತತ್ತಿ ಪೌಡರ್ ಐತಿ ಅಥವಾ ಒಣ ಖರ್ಜೂರ ಪೌಡರ್ ಐತಿ. ಹಾಗೆಯೇ ಇಲ್ಲಿ ನೂರು ಗ್ರಾಮಷ್ಟು ಅಂಟು, ಆಮೇಲೆ ಏಳ್ನೂರು ಗ್ರಾಮ್ ಬೆಲ್ಲ ತೊಗೊಂಡಿದ್ದೀನಿ. ಏಳ್ನೂರು ಗ್ರಾಮ್ ಬೆಲ್ಲ ಐತಿ. ಸೊ ಇದಾದಮೇಲೆ ನೂರು ಗ್ರಾಮಷ್ಟು ಗೋಡಂಬಿ ಮತ್ತು ನೂರು ಗ್ರಾಮಷ್ಟು ಬಾದಾಮ್ ಬಾದಾಮ್ ಕೂಡ ಕಟ್ ಮಾಡೀನಿ.
ಸ್ನೇಹಿತರೆ, ಡ್ರೈ ಫ್ರೂಟ್ಸನ್ನು ನೀವು ಸಣ್ಣಗೆ ಮಿಕ್ಸಿಯಲ್ಲಿ ಕೂಡ ಸ್ವಲ್ಪ ಇದನ್ನು ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಸಣ್ಣಗೆ ಕಟ್ ಮಾಡಿ ಕೂಡ ತೊಗೋಬಹುದು. ಮತ್ತು ಇಲ್ಲಿ ಐವತ್ತು ಗ್ರಾಮಷ್ಟು ಒಣ ದ್ರಾಕ್ಷಿ, ಹಾಗೆ ಒಂದು ಮೂವತ್ತು ಗ್ರಾಮ್ ಪಿಸ್ತಾ, ಮೂವತ್ತು ಗ್ರಾಮ ಕೇರ್ ಬೀಜ, ಅದನ್ನು ಕೂಡ ಎಷ್ಟು ನೀಟಾಗಿ ಸಣ್ಣಗೆ ಕಟ್ ಮಾಡ್ಕೊಂಡಿದ್ದೀನಿ. ಹಾಗೆ ಒಂದು ಮೂವತ್ತು ಗ್ರಾಮ ಏನಪ್ಪ ಅಂದ್ರೆ ಕಲ್ಲಂಗಡಿ ಬೀಜ, ಹಾಗೆ ಒಂದು ಸ್ಪೂನಷ್ಟು ಗಸಗಸೆ ಮತ್ತು ಮೂವತ್ತು ಗ್ರಾಮಷ್ಟು ಸೂರ್ಯಕಾಂತಿ ಬೀಜ, ಒಂದೆರಡು ಚಿಟಿಕೆ ಉಪ್ಪು ಇಟ್ಕೊಂಡೇನಿ, ಒಂದು ಸ್ಪೂನಷ್ಟು ಜಾಜಿಕಾಯಿ ಪೌಡರು, ಹಾಗೆ ಒಂದು ಮೂವತ್ತು ಗ್ರಾಮಷ್ಟು ಕುಂಬಳಕಾಯಿ ಬೀಜ. ಸೊ ನೋಡ್ತಾ ಇರ್ಬೋದು ಪಂಪ್ಕಿನ್ ಸೀಡ್ಸ್, ಅದನ್ನು ಕೂಡ ಕಟ್ ಮಾಡೀನಿ ಒಂದ್ರಾಗ ಎರಡು ಭಾಗ. ಹಾಗೆ ಒಂದು ಸ್ಪೂನು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನು ಏಲಕ್ಕಿ ಪೌಡರ್, ಸಕ್ಕರೆ ಹಾಕಿ ಪೌಡ್ರ್ ಮಾಡಿ ಎತ್ತಿಟ್ಕೊಂಡಿರ್ತೀನಿ ನಾನು. ಹಾಗೆ ಒಂದು ಐವತ್ತು ಗ್ರಾಮಷ್ಟು ಆಳ್ವಿ ಅಂತ ಹೇಳ್ಬೋದು. ಇದಂತೂ ತುಂಬ ಮೇನ್ ಇಂಗ್ರೀಡಿಯೆಂಟ್ ಅಂತಲೇ ಹೇಳ್ಬೋದು. ಇದ್ರೊಳಗೆ ಆಳ್ವಿ ಮತ್ತು ಅಂಟು ತುಂಬಾ ಒಳ್ಳೆಯದು ಬಾಣಂತಿಯರಿಗೆ, ಋತುಮತಿ ಆದವರಿಗೆ ಇದು ದೇಹನ ಬಲಿಷ್ಠಗೊಳಿಸೋಕೆ ಭಾಳನ ಉಪಯೋಗ ಅಂತಲೇ ಹೇಳ್ಬೋದು. ಒಂದು ಸ್ಪೂನಷ್ಟು ಒಣ ಶುಂಠಿ ಪೌಡರು. ಸೊ ಇದಿಷ್ಟು ಸಾಮಗ್ರಿಗಳ ಜೊತೆಗೆ ನಮಗೆ ಮೇನಾಗಿ ಏನಪ್ಪ ಅಂದ್ರೆ ತುಪ್ಪ ಬೇಕು. ಹೌದು ಸ್ನೇಹಿತರೆ, ನಾವೆಲ್ಲ ಇದನ್ನು ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಅಂಟಾಗಿರ್ಬೋದು, ಪ್ರತಿಯೊಂದನ್ನು ತುಪ್ಪದಲ್ಲೇನ ಹುರಿಬೇಕಾಗ್ತೈತಿ. ಅದಕ್ಕಾಗಿ ಮುಖ್ಯವಾಗಿ ನಮಗೆ ತುಪ್ಪ ಬೇಕು ನೋಡ್ರಿ. ಬರ್ರಿ ಸ್ನೇಹಿತರೆ, ಎಲ್ಲ ಪದಾರ್ಥ ಅಂತೂ ಎತ್ತಿಟ್ಕೊಂಡೇವಿ. ಈಗ ಮತ್ತು ಲಡ್ಡುನ ಹೆಂಗೆ ಮಾಡೋದು ಅದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೀನಿ. ನೀವು ಕೂಡ ಪರ್ಫೆಕ್ಟಾಗಿ dry fruits laddu, ಅಂಟಿನ laddu ಮಾಡಬೇಕಪ್ಪ ಅಂತಂದ್ರೆ ವಿಡಿಯೋನ ಒಟ್ಟು ಸ್ಕಿಪ್ ಮಾಡೋಕ್ಕೆ ಹೋಗಬೇಡ್ರಿ, ಎಂಡ್ವರೆಗೆ ನೋಡಿರಿ. ಅಂದರೆ ನಿಮ್ಗೆ ಕಂಪ್ಲೀಟಾಗಿ ರೆಸಿಪಿ ಗೊತ್ತಾಕೈತೆ ಅಂತ ಹೇಳ್ತೀನಿ ಸ್ನೇಹಿತರೆ. ಬರ್ರಿ ಸ್ಟಾರ್ಟ್ ಮಾಡೋಣ. ನಾನು ಒಲೆ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಆದಷ್ಟು ಅಗಲವಾದ ಒಂದು ದಪ್ಪ ತಳದ ಪಾತ್ರೆನ ಇಟ್ಕೊಳ್ರಿ ಒಲೆ ಮೇಲೆ. ಅದಕ್ಕೆ ನಾನಿಲ್ಲೇ ಒಂದು ಎರಡುನೂರು ಗ್ರಾಮಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಎರಡರಿಂದ ಮುನ್ನೂರು ಗ್ರಾಮನೋ ಅನ್ಬೋದು. ಸೊ ಅಷ್ಟು ತುಪ್ಪನ ನಾನಿಲ್ಲೇ ಹಾಕ್ಕೊಳ್ತಾ ಇದ್ದೀನಿ. ನಾನು ಬಳಸ್ತಾ ಇರೋದು ನಂದಿನಿ ತುಪ್ಪ, ನೀವು ಯಾವುದಾದ್ರೂ ಹಾಕ್ಕೋಬೋದು. ಸೊ ತುಪ್ಪ ಕಾದಾದ ನಂತರ ನಾನು ಫಸ್ಟಿಗೆ ಏನು ಮಾಡ್ತೀನಪ್ಪ ಅಂದ್ರೆ ಅಂಟನ್ನು ಹುರ್ಕೊಂಡು ತಕ್ಕೋತೀನಿ. ಅಂಟು ಏನು ಆಗ್ಬೇಕಂದ್ರೆ ನಮ್ಗೆ ಚೆನ್ನಾಗಿ ಅರಳ್ಕೋಬೇಕು, ಮಲ್ಲಿಗೆ ಹೂ ಥರ ಅರಳಬೇಕು. ಆ ಥರ ನಾವು ಅದನ್ನು ಹುರಿದು ತೆಗಿಬೇಕು. ಅದಕ್ಕೋಸ್ಕರ ತುಪ್ಪ ಚೆನ್ನಾಗಿ ಬಿಸಿಯಾಗಿರಬೇಕು. ಬಿಸಿಯಾದ ತುಪ್ಪದಲ್ಲಿ ನಾವು ಸ್ವಲ್ಪ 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 ಅಂಟನ್ನು ಹಾಕ್ತಾ ಹೋದಂಗೆ ಅವು ಚೆನ್ನಾಗಿ ಅರಳ್ಕೊಳ್ತಾವೆ. ನಾವು ಸರಿಯಾಗಿ ಅವನ್ನ ಫ್ರೈ ಮಾಡಲಿಲ್ಲ ಅಂದ್ರೆ ಅದು ಅಂಟು ಏನಾಗ್ತೈತಲ್ಲ, ಗಟ್ಟಿ ಗಟ್ಟಿ ಹಂಗನ ಉಳ್ಕೊಂಬಿಡ್ತೈತಿ. ಸೊ laddu ಚೆನ್ನಾಗಿ ಬರಂಗಿಲ್ಲ, ತಿನ್ನೋಕ್ಕೂ ಸರಿ ಅನ್ಸಂಗಿಲ್ಲ, ಟೇಸ್ಟ್ ಕೂಡ ಆಗಂಗಿಲ್ಲ ಅಂತ ಹೇಳ್ಬೋದು. ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಹಾಕಿ ಬಿಸಿಯಾದ ತುಪ್ಪಕ್ಕೆ ಚೆನ್ನಾಗಿ ಅರಳುವರೆಗೆ ಅವನ್ನ ಫ್ರೈ ಮಾಡ್ಕೋಬೇಕು. ಈ ಥರ ನಾನು ಮಾಡ್ತಾಯಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಇದೇ ಥರ ಸ್ವಲ್ಪ ಸ್ವಲ್ಪ ಹಾಕಿ ಅಂಟನ್ನು ಹುರಿಬೇಕು ನೋಡ್ರಿ. ನೋಡ್ತಾ ಇದ್ರಲ್ಲ ಸ್ನೇಹಿತರೆ, ಇದೇ ಥರ ಸ್ವಲ್ಪ ಸ್ವಲ್ಪ ಹಾಕಿ ನಾವು ತೊಗೊಂಡಂಥ ನೂರು ಗ್ರಾಮ್ ಅಂಟನ್ನು ಹುರಿಯೋಣಂತ ನೋಡ್ರಿ, ಫ್ರೈ ಮಾಡ್ಕೊಳ್ಳೋಣ. ಈ ಒಂಥರ ಸಂಡಿಗೆ ಹಾಕಿದಾಗ ಹೆಂಗೆ ಅರಳ್ತಾವಲ್ರಿ ಅದೇ ಥರ. ಸೊ ಎಲ್ಲನೂ ಅಂಟು ಹುರಿದಾದ ನಂತರ ನಾನು ಅದೇ ತುಪ್ಪಕ್ಕನ್ನು ನಾನು ಏನು ಮಾಡ್ತಾಯಿದ್ದೀನಿ, ಕಟ್ ಮಾಡಿಟ್ಟಂತಹ ನೂರು ಗ್ರಾಮ ಗೋಡಂಬಿ ಪೀಸನ್ನು ಹಾಕಿ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಡು ಆದ ನಂತರ ಅದೇ ತುಪ್ಪದಲ್ಲಿ ಮತ್ತೆ ನಾನು ನೂರು ಗ್ರಾಮಷ್ಟು ಬಾದಾಮ್ ತೊಗೊಂಡಿದ್ದೆ, ಅದನ್ನು ಕೂಡ ಚೂರಾಗಿ ಕಟ್ ಮಾಡೇನಿ, ನೋಡ್ತಾ ಇರ್ಬೋದು. ಎರಡನ್ನೂ ಕೂಡ ಚೆನ್ನಾಗಿ ಇದನ್ನು ನಾನು ಫ್ರೈ ಮಾಡ್ಕೊಳ್ತೀನಿ. ಇದೆಲ್ಲ ಪ್ರೊಸೆಸ್ ಏನಂದರೆ ಉಳಿದಿದ್ದು ಲೋ ಫ್ಲೇಮ್ನಾಗ ಆಗಬೇಕು. ಅಂಟು ಹುರಿದಾದ ನಂತರ ನೀವು ಫ್ಲೇಮನ್ನು ಲೋ ಅಥವಾ ಮೀಡಿಯಮ್ ಇಟ್ಕೊಂಡು ಡ್ರೈ ಫ್ರೂಟ್ಸನ್ನು ಚೆನ್ನಾಗಿ ಹುರ್ಕೊಳ್ಬೇಕು. ಅಂದ್ರೆ ಟೇಸ್ಟಿಯಾಗಿ ಬರ್ತಾವಂಥೇಳಿ ಹೊತ್ತಿಸ್ಲಾರ್ದಂಗೆ ಚೆನ್ನಾಗಿ ಹುರಿದು ತೆಗಿಬೇಕು. ಗೋಡಂಬಿ ಮತ್ತು ಬಾದಾಮ್ನ ಹುರಿದಾದ ನಂತರ ನಾನು ಮತ್ತೆ ಒಂದು ಐವತ್ತು ಗ್ರಾಮಷ್ಟು ತುಪ್ಪನ ನಾನಿಲ್ಲೇ ಸೇರಿಸ್ತಾ ಇದ್ದೀನಿ.
ಹಾಗೆ ತುಪ್ಪ ಬಿಸಿ ಆದ ತಕ್ಷಣ ನಾವು ಇದಕ್ಕೆ ಕಟ್ ಮಾಡಿ ಎತ್ತಿಟ್ಕೊಂಡಂಥ ಕೇರ್ ಬೀಜ, ಕಲ್ಲಂಗಡಿ ಬೀಜ, ಕುಂಬಳಕಾಯಿ ಬೀಜ, ಸೂರ್ಯಕಾಂತಿ ಬೀಜ, ಹಾಗೇನ ಪಿಸ್ತಾ ಇವೆಲ್ಲನೂ ನಾವಿಲ್ಲೇ ಸೇರಿಸಿ ಚೆನ್ನಾಗಿ ಇವನ್ನು ಕೂಡ ಮಧ್ಯಮ ಉರಿಯಲ್ಲೇನ ತುಪ್ಪದಲ್ಲಿ ನಾವು ಫ್ರೈ ಮಾಡ್ಕೋಬೇಕು. ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ ಉಂಡೆಗಳು ನಮ್ಗೆ ಅಷ್ಟು ರುಚಿಯಾಗಿ ಬರ್ತಾವು, ಅಷ್ಟು ಬಾಳಿಕೆ ಕೂಡ ಬರ್ತಾವಂತ ಹೇಳ್ತೇನೆ ಸ್ನೇಹಿತರೆ. ಇದೆಲ್ಲ ಫ್ರೈ ಆದ ನಂತರ ನಾನು ಇದರಲ್ಲೇನ ನಾನು ಅಳವಿ ಏನು ತೊಗೊಂಡಿದ್ವಿ ಅಳವಿನೂ ಕೂಡ ಸೇರಿಸಿ ಇದನ್ನು ಕೂಡ ತುಪ್ಪದಲ್ಲಿ ಚೆನ್ನಾಗಿ ಅರಳ್ಕೋ ರೀತಿ ನಾವು ಇದನ್ನು ಹುರ್ಕೊಳ್ಬೇಕು. ಅಳವಿನೂ ಕೂಡ ನೀಟಾಗಿ ನಾವು ತುಪ್ಪದಲ್ಲೇ ಫ್ರೈ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದಿಷ್ಟು ಸೆಕೆಂಡ್ ಇದನ್ನು ಫ್ರೈ ಮಾಡಿ ಆದ ನಂತರ ಅಂದ್ರೆ ಒಣ ಖರ್ಜೂರ ಪೌಡ್ರ್ ಮಾಡಿ ಇಟ್ಕೊಂಡಿದ್ವಿ, ಉತ್ತತ್ತಿ ಉತ್ತತ್ತಿ ಅಥವಾ ಒಣ ಖರ್ಜೂರ ಅನ್ಬೋದು, ಅದನ್ನು ಆ ಪೌಡ್ರನ್ನು ಕೂಡ ನಾನು ಇದರಲ್ಲೇನ ಸೇರಿಸಿ ಚೆನ್ನಾಗಿ ಇದನ್ನು ಕೂಡ ತುಪ್ಪದಲ್ಲೇ ಇದನ್ನು ಕೂಡ ಹುರ್ಕೊಳ್ತೇನೆ. ಇದನ್ನು ಕೂಡ ಒಂದಿಷ್ಟು ಹೊತ್ತು ಒಂದು ನಿಮಿಷ ಕಾಲ ಹುರಿದು ಆದ ನಂತರ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿ ಕೊನೆಯಲ್ಲಿ ನಾವೇನು ಎತ್ತಿಟ್ಕೊಂಡಿದ್ವಿ ಒಂದು ಸ್ಪೂನ್, ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ ಗಸಗಸೆ ಏನು ತೊಗೊಂಡಿದ್ವಿ ಅದನ್ನು ಸೇರಿಸಿ ಇದೇ ಬಿಸಿಯೊಳಗೆ ಸ್ವಲ್ಪ ಇದನ್ನು ಕೂಡ ನಾವು ಕೈ ಆಡಿಸ್ಬೇಕು. ಇದಿಷ್ಟು ಹುರಿದಾದ ನಂತರ ಇದನ್ನು ಕೂಡ ಅದೇ ಪಾತ್ರೆಯಲ್ಲಿ ನಾವೆಲ್ಲ ಏನು ಹುರಿದು ಎತ್ತಿಟ್ಕೊಂಡಿದ್ದೀವಲ್ಲ, ಒಂದು ಅಗಲವಾದ ಪಾತ್ರೆಗೆ ಹುರಿದಂಥ ಅಂಟು, ಒಣ ಕೊಬ್ಬರಿ, ಹಾಗೇನ ಗೋಡಂಬಿ, ಬಾದಾಮು ಎಲ್ಲನೂ ಹಾಕಿಟ್ಟಿನಿ ನಾನು. ಅದಕ್ಕನ್ನು ನಾವು ಈಗ ಹುರಿದಂಥದನ್ನು ಕೂಡ ಎಲ್ಲನೂ ಕೂಡ
ಇದಕ್ಕೆನ ಹಾಕಬೇಕು. ನಂತರ ನಾವು ತೊಗೊಂಡಂಥ ಐವತ್ತು ಗ್ರಾಮ್ ಒಣ ದ್ರಾಕ್ಷಿ ಇದನ್ನು ಡೈರೆಕ್ಟಾಗಿ ಹಾಕೋಣಂತ, ಇದನ್ನೇನು ಹುರಿಯೋ ಅವಶ್ಯಕತೆ ಇಲ್ಲ, ಡೈರೆಕ್ಟಾಗಿ ಸೇರಿಸಿದ್ರೆ ಆಯಿತು. ಹಾಗೆ ಒಂದೆರಡು ಚಿಟಿಕೆ ಉಪ್ಪು, ಯಾವುದೇ ಸಿಹಿ ಇರಲಿ ಒಂದೆರಡು ಚಿಟಿಕೆ ಉಪ್ಪು ಹಾಕೋದ್ರಿಂದ ಸಿಹಿ ಚೆನ್ನಾಗಿ ಅನಿಸ್ತೈತಿ, ಬಾಯಿ ಕಟ್ಟಂಗಿಲ್ಲ. ಆಮೇಲೆ ಒಂದು ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನಷ್ಟು ಜಾಜಿಕಾಯಿ ಪೌಡರ್, ಇದಂತೂ ಪರಿಮಳ ಸಖತ್ತಾಗಿರ್ತೈತಿ. ಅದ್ರ ಜೊತೆಗೆ ಒಂದು ಸ್ಪೂನು ಏಲಕ್ಕಿ ಪೌಡರ್, ಹಾಗೇನ ಒಂದು ಸ್ಪೂನಷ್ಟು ಶ್ ಒಣ ಶುಂಠಿ ಪೌಡರ್. ಇವೆಲ್ಲ ಪರಿಮಳ ನೋಡ್ರಿ, ಟೇಸ್ಟು ಚೆನ್ನಾಗಿರ್ತೈತಿ. ಹಾಗೆ ಉಂಡೆ ಘಮ ಘಮ ಅಂತಾವೆ ನೋಡ್ರಿ. ಎಲ್ಲನೂ ಹಾಕಿ ಮಸ್ತಾಗಿ ಮಿಕ್ಸ್ ಮಾಡಿರಿ. ನಿಮಗೆ ಅಂಟು ಅಗ್ದಿ ಇದು ಅನ್ಸಿದ್ರೆ ಒಂಚೂರು ಕ್ರಷ್ ಮಾಡಿ ಕೂಡ ಸೇರಿಸ್ಕೊಳ್ಬೋದು, ಒಂಚೂರು ಹಾಗೆ ಪುಡಿ ಮಾಡ್ಬೋದು, ಇಲ್ಲ ಒಂದು ಸ್ವಲ್ಪ ಮಿಕ್ಸಿ ಜಾರೊಳಗೆ ಹಾಕಿ ಆಫ್ ಆನ್ ಆಫ್ ಆನ್ ಮಾಡಿದರೆ ಸ್ವಲ್ಪ ಕ್ರಷ್ ಆಗ್ತಾವೆ, ಹಂಗೆ ಮಾಡಿ ಕೂಡ ಹಾಕ್ಬೋದು. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸೈಡಿಗಿಟ್ಟು ಈಗೇನೈತಿ ಬೆಲ್ಲದ ಆನ ಅಥವಾ ಪಾಕನ ತಗೊಳ್ಳೋಣಂತ. ಒಂದು ಏಳ್ನೂರಿಂದ ಎಂಟುನೂರು ಗ್ರಾಮಷ್ಟು ಬೆಲ್ಲನ ನಾನಿಲ್ಲೇ ತೊಗೊಂಡಿದ್ದೀನಿ. ಅದು ಒಂಚೂರು ಒದ್ದೆ ಆಗುವಷ್ಟು ಅಷ್ಟು ನಾವು ನೀರನ್ನು ಸೇರಿಸಿ ಬೆಲ್ಲ ಕರಗಿ ಕುದಿ ಬರಬೇಕು. ಅಲ್ಲಿವರೆಗೆ ನಾವು ಚೆನ್ನಾಗಿ ಇದನ್ನು ಕುದಿಸ್ಕೊಂಡು ಒಂದೆಳೆ ಪಾಕ ಬರುವವರೆಗೆ ನಾವು ಪಾಕ ತಗೋಬೇಕು. ಒಂದೆಳೆ ಬರ್ಬೇಕು ನಮ್ಗೆ ಪಾಕ. ಸೊ ಪಾಕ ಹೆಂಗೆ ಚೆಕ್ ಮಾಡೋದಪ್ಪ ಅದನ್ನು ಕೂಡ ತಿಳಿಸ್ಕೊಡ್ತೀನಿ ನಿಮ್ಗೆ. ಒಂದು ಪ್ಲೇಟಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಕೊಳ್ರಿ. ಹಾಗೆ ಒಂದು ಎರಡು ಮೂರು ಡ್ರಾಪಷ್ಟು ನಾವು ಇದನ್ನು ಬೆಲ್ಲದ ಆನ ಏನೈತಿ ಅದನ್ನು ಹಾಕ್ಕೊಂಡ್ರೆ ನಮಗೆ ಗೊತ್ತಾಗ್ತೈತಿ. ನೀರೊಳಗೆ ಅದು ಮಿಕ್ಸ್ ಆಗಬಾರ್ದು. ಮತ್ತು ನಾವು ಈ ಥರ ಮಾಡಿದಾಗ ಅದು ಚೆನ್ನಾಗಿ ಗುಳ್ಳೆ ಆಗಬೇಕು, ಒಂಥರ ಗಂಟಾಗಬೇಕು, ಗಟ್ಟಿ ಬರಬೇಕು ನೀರೊಳಗನೆ ಆ ಥರ. ಇನ್ನೊಂದು ಎರಡು ನಿಮಿಷ ಆಗಬೇಕು, ಹೀಗಾಗಿ ನಾ ಬಿಟ್ಟೆ. ಮತ್ತು ಬೆಲ್ಲನ ಆದಷ್ಟು ಶೋಧಿಸ್ರಿ ನಂತರದಲ್ಲಿ, ಏನಾದರೂ ಕಸ ಕಡ್ಡಿ ಇದ್ರೂ ಹೋಗ್ತಿತ್ತು ಅಂತ ಹೇಳಿ. ನೋಡಿರಿ, ಇನ್ನೊಂದು ಎರಡು ನಿಮಿಷ ಬಿಟ್ಟು ನೋಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ನೀರೊಳಗೆ ಎಷ್ಟು ಗಟ್ಟಿಯಾಗಿ ನಮ್ಗೆ ಉಂಡೆ ಥರ ಆಗಾಕತ್ತೈತೆ ಅಂತ ಹೇಳಿ. ಸೊ ನಮ್ದು ಬೆಲ್ಲದ ಆನ ಅಥವಾ ಪಾಕ ರೆಡಿ ಆಗೈತಿ. ನಾನು ಈ ಥರ ಒಂದು ಸಾನಿಗೆ ತೊಗೊಂಡಿದ್ದೀನಿ. ಅದ್ರ ಸಹಾಯದಿಂದ ಬೆಲ್ಲನ ಈ ಥರ ಶೋಧಿಸಿ ನಾವೇನು ಮಿಕ್ಸ್ ಮಾಡಿಟ್ಟಿದ್ವಿ ಎಲ್ಲ ತುಪ್ಪದಲ್ಲಿ ಹುರಿದಂಥ ಪದಾರ್ಥಗಳನ್ನು ಅದೇ ಒಂದು ಪಾತ್ರೆಗೆ ನಾನು ಬೆಲ್ಲದ ಆನನ ಅಥವಾ ಪಾಕನ ಶೋಧಿಸ್ಕೊಂಡೆ ನೋಡಿರಿ. ಶೋಧಿಸ್ಕೊಂಡಾದ ನಂತರ ಪಟ್ ಅಂಥೇಳಿ ನಾವು ಇದನ್ನು ಎಲ್ಲನೂ ಅರ್ಜೆಂಟಾಗಿ ಮಿಕ್ಸ್ ಮಾಡ್ಬೇಕಂಥೇಳಿ, ಯಾಕಂದ್ರೆ ಒಂದೆಳೆ ಪಾಕ ತೊಗೊಂಡ್ಬಿಟ್ಟಿರ್ತೀವಿ, ಆದಷ್ಟು ಲಘು ಗಟ್ಟಿ ಆಗೋ ಚಾನ್ಸ್ ಇರ್ತೈತಿ ಬೆಲ್ಲ. ಅದಕ್ಕೋಸ್ಕರ ಎಲ್ಲನೂ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಈಗ ಒಂಚೂರು ಬಿಸಿ ಇರೋದ್ರಿಂದ ನಿಮ್ಗೆ ಈ ಥರ ಲಿಕ್ವಿಡ್ ಅನ್ನಿಸ್ತೈತಿ. ಒಂದು ಸ್ವಲ್ಪ ಆರಿದ ಮೇಲೆ ನಾವು ಇದನ್ನು ನೋಡಿದರೆ ಇದು ಉಂಡೆ ಹದಕ್ಕೆ ಬರ್ತೈತಿ. ಆವಾಗ ನಮಗೆ ಯಾವ ಗಾತ್ರದಲ್ಲಿ ಬೇಕು ನಾವು ಉಂಡೆನ ಮಾಡ್ಕೊಂಡ್ರಾಯ್ತು.
ನೋಡ್ತಾ ಇದ್ರಲ್ಲ, ಸಂಪೂರ್ಣವಾಗಿ ಇದು ತಣ್ಣಗಾಗೈತಿ, ಅಂದರೆ ಉಗುರು ಬಿಸಿ ಅಂತಾರಲ್ಲ ಅಷ್ಟೇ ಬೆಚ್ಚಗೈತಿ. ನಾವೀಗ ಆರಾಮಾಗಿ ಇದನ್ನು ಉಂಡೆ ಕಟ್ಟಬೇಕು. ಪೂರ ಕಂಪ್ಲೀಟಾಗಿ ತಣ್ಣಗನೂ ಮಾಡಿಸ್ಬಾರ್ದು, ಒಂದು ಸ್ವಲ್ಪ ನಮಗೆ ಮುಟ್ಟಕ್ಕೆ ಆದ್ರೆ ಸಾಕು. ಅಷ್ಟು ಬಿಸಿ ಆದ ತಕ್ಷಣ ನಮಗೆ ಎಷ್ಟು ಗಾತ್ರದಲ್ಲಿ ಬೇಕು, ಯಾವ ಸೈಜಲ್ಲಿ ಬೇಕು ಆ ಥರ ನಾವು ಪಟಾಪಟ್ ಅಂಥೇಳಿ ಉಂಡೆ ಕಟ್ಬಿಟ್ರೆ ನಮ್ಮ ರುಚಿಯಾದ ಆರೋಗ್ಯಕರವಾದ Antin Unde ಅಥವಾ bananti unde ಅಥವಾ dry fruits laddu ರೆಡಿ ನೋಡ್ರಿ. ಪಟ್ ಅಂಥೇಳಿ ಎಲ್ಲ laddu ನಾನು ಕಟ್ಟಿದೆ ನೋಡ್ರಿ. ಇಷ್ಟೊಂದು laddu ಆಗ್ಯಾವ ನೋಡ್ರಿ, ಇಷ್ಟೊಂದು ಉಂಡೆಗಳು ರೆಡಿ ಆಗ್ಯಾವ, ಸಖತ್ತಾಗಿ ಬಂದಾವ. ನಿಮಗೂ ಗೊತ್ತಾಗ್ತಾ ಇರ್ಬೋದು. ಮತ್ತು ಯಾರೆಲ್ಲ ಸ್ಕಿಪ್ ಮಾಡ್ದಂಗೆ ವಿಡಿಯೋನ ನೋಡ್ರಿ, ಎಲ್ಲರಿಗೂ ತಿಳಿದೈತೆ ಅಂದ್ಕೊಳ್ತೀನಿ ರೆಸಿಪಿ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿರಿ, ತುಂಬಾ ಆರೋಗ್ಯಕ್ಕೆ ಒಳ್ಳೇದಿದು. ಯಾರಿಗೆ ಮಾಡೋಕ್ಕಾಗಂಗಿಲ್ಲ, ತುಂಬ ಬ್ಯುಸಿ ಇರ್ತೀರಿ, ನನಗೆ ಆರ್ಡ್ರ್ ಕೊಟ್ಟರೆ ನಾನು ಇದೇ ಥರದ ಫ್ರೆಶ್ ಲಡ್ಡುಗಳನ್ನು ಮಾಡಿ ನಾನು ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ಕೊಡ್ತೇನೆ ಸ್ನೇಹಿತರೆ. ಧನ್ಯವಾದಗಳು.